ಹಲೋ ಫ್ರೆಂಡ್ಸ್, ಈ ಚಾನಲಲ್ಲಿ ಸುಲಭವಾದ ಮತ್ತು ಸ್ಪಷ್ಟವಾದ ಪ್ರಬಂಧಗಳು ಮತ್ತು ಭಾಷಣಗಳನ್ನು ನೀವು ನೋಡಬಹುದು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹತ್ತು ಸಾಲಿನ ಪ್ರಬಂಧ ಮರಗಳ ಪ್ರಾಮುಖ್ಯತೆ. ಮರಗಳು ಮನುಷ್ಯನ ಜೀವನದಲ್ಲಿ ಒಂದು ಪ್ರಮುಖ ಸ್ಥಾನವನ್ನು ಪಡೆದಿದೆ. ನಮಗೆ ಹೂ ಹಣ್ಣುಗಳು, ಔಷಧಗಳನ್ನು ನೀಡುತ್ತವೆ. ನಮಗೆ ಉಸಿರಾಡಲು ಆಮ್ಲಜನಕವನ್ನು ನೀಡುತ್ತವೆ. ನಮಗೆ ಉಸಿರಾಡಲು ಆಮ್ಲಜನಕವನ್ನು ನೀಡುತ್ತವೆ. ಮರಗಳು ಉತ್ತಮ ಮಳೆ ಬರುವಲ್ಲಿ ಬಹಳ ಅವಶ್ಯಕ. ಮರಗಳು ಉತ್ತಮ ಮಳೆ ಬರುವಲ್ಲಿ ಬಹಳ ಅವಶ್ಯಕ. ಮರಗಳು ನಮಗೆ ನೆರಳು ನೀಡುತ್ತವೆ. ಮರಗಳು ನಮಗೆ ನೆರಳು ನೀಡುತ್ತವೆ. ನಮಗೆ ಮನೆ ನಿರ್ಮಾಣಕ್ಕಾಗಿ, ಪೀಠೋಪಕರಣ ತಯಾರಿಸಲು ಇಂಧನ, ಮರಮುಟ್ಟುಗಳನ್ನು ಒದಗಿಸುತ್ತವೆ. ನಮಗೆ ಮನೆ ನಿರ್ಮಾಣಕ್ಕಾಗಿ, ಪೀಠೋಪಕರಣ ತಯಾರಿಸಲು ಇಂಧನ, ಮರಮುಟ್ಟುಗಳನ್ನು ಒದಗಿಸುತ್ತವೆ. ಮರಗಳು ಮಣ್ಣಿನ ಸವಕಳಿಯನ್ನು ತಡೆಗಟ್ಟುತ್ತವೆ ಮತ್ತು ಭೂಮಿಯ ಸಂರಕ್ಷಣೆ ಮಾಡುತ್ತವೆ. ಮರಗಳು ಮಣ್ಣಿನ ಸವಕಳಿಯನ್ನು ತಡೆಗಟ್ಟುತ್ತವೆ ಮತ್ತು ಭೂಮಿಯ ಸಂರಕ್ಷಣೆ ಮಾಡುತ್ತವೆ. ಮರಗಳು ಇಂಗಾಲದ ಡೈಆಕ್ಸೈಡನ್ನು ಹೀರಿಕೊಂಡು ಗಾಳಿಯನ್ನು ಶುದ್ಧೀಕರಿಸುತ್ತವೆ. ಮರಗಳು ಮಾಲಿನ್ಯವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಮರಗಳು ಮಾಲಿನ್ಯವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಮರಗಳು ಜಾಗತಿಕ ತಾಪಮಾನದಿಂದ ಭೂಮಿಯನ್ನು ರಕ್ಷಿಸುತ್ತದೆ. ಮರಗಳು ಜಾಗತಿಕ ತಾಪಮಾನದಿಂದ ಭೂಮಿಯನ್ನು ರಕ್ಷಿಸುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.